C9 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಸಮಾಜದ 18 ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರದಾಳ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪೀಠಾಧಿಪತಿ ಡಾಕ್ಟರ್ ಪ್ರಣವಾನಂದ ಮಹಾಸ್ವಾಮಿಗಳು ಇಂದು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ ಗ್ರಾಮದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಪ್ರಾರಂಭಿಸಿದ್ದಾರೆ. ಕರದಾಳ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪೀಠಾಧಿಪತಿ ಡಾಕ್ಟರ್ ಪ್ರಣವಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ 700 ಕಿಲೋಮೀಟರ್ ಐತಿಹಾಸಿಕ ಪಾದಯಾತ್ರೆಗೆ ಅತಿ ಹಿಂದುಳಿದ ಮಠಾಧೀಶರಿಂದ ಮಂಗಳವಾರ ಅದ್ದೂರಿಯಾಗಿ ಚಾಲನೆಗೊಂಡಿತು. ಈ ಸಂದರ್ಭದಲ್ಲಿ ಭಾಗವಹಿಸಿರುವ ಮುಖ್ಯ ಅತಿಥಿಗಳಾಗಿ ಕೆಪಿಎಸ್ಸಿ ಮಾಜಿ ಸದಸ್ಯ ಡಾಕ್ಟರ್ ಲಕ್ಷ್ಮೀನರಸಯ್ಯ ತುಮಕೂರು, ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಬಾಲರಾಜ ಗುತ್ತೇದಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ನಿತಿನ್ ಗುತ್ತೇದಾರ್, ಮಹಿಳಾ ಅಧ್ಯಕ್ಷೆ ಪೂರ್ಣಿಮಾ ಹಾವೇರಿ, ತಿಪ್ಪೇಶ್ ಚಿತ್ರದುರ್ಗ, ಬಿಜೆಪಿ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳಾದ ಬಸವರಾಜ ಬೆಣ್ಣೂರು, ತೀರ್ಥ ಅಯ್ಯಪ್ಪ, ಚಿತ್ತಾಪುರ ತಾಲೂಕಿನ ಬಿಜೆಪಿ ಅಧ್ಯಕ್ಷರಾದ ರವಿ ಸಜ್ಜನ್ ಶೆಟ್ಟಿ, ಡಾಕ್ಟರ್ ಮಂಚೇಗೌಡ, ವೆಂಕಟೇಶ್ ಎಂ ಕಡೇಚೂರು, ಸದಾನಂದ ಪೆರ್ಲಾ, ನವೀನ್ ಕುಮಾರ್ ಮಂಗಳೂರು, ನಾಗರಾಜ್ ನಾಯ್ಕ ಸಾಗರ್, ಬೋಧಾನಿ ಸುರೇಶ್ ಗುತ್ತೇದಾರ್ ಖರದಾಳ್, ಬಸವರಾಜ್ ಗುತ್ತೇದಾರ್, ಕಾಶಿನಾಥ ಗುತ್ತೇದಾರ್, ಕಾಶಣ್ಣ ಗುತ್ತೇದಾರ್, ಶ್ರೀಶೈಲ ಗುತ್ತೇದಾರ್, ಸುನೀಲ್ ಗುತ್ತೇದಾರ್, ರವಿ ಸುಲಹಳ್ಳಿ, ಸಂತೋಷ್ ಗುತ್ತೇದಾರ್, ಅಶೋಕ್ ಗುತ್ತೇದಾರ್, ನರಸಯ್ಯ ಗುತ್ತೇದಾರ್, ಹಣಮಯ್ಯ ಗುತ್ತೇದಾರ್, ವಿಶ್ವರಾಧ್ಯ ಗುತ್ತೇದಾರ್, ದೀಪಕ್ ಗುತ್ತೇದಾರ್, ಸಂಗಯ್ಯ ಗುತ್ತೇದಾರ್, ಅನೇಕ ಈಡಿಗ ಸಮಾಜದ ಮುಖಂಡರು ಭಾಗವಹಿಸಿದ್ದರು. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ, C9 Kannada, Kalaburagi.
Billava ಸಮಾಜ ಅಲ್ಲಿಂದ ಎಲ್ಲಿವರೆಗೆ ಬಂದೆವು ಕೇಳಿದ್ರೆ, ಸಮಬಾಳು ಸಮಪಾಲಿಗೋಸ್ಕರ ನಾವು ಹೋರಾಟ ಮಾಡಬೇಕಾಯಿತು, ಅಸ್ಪೃಶ್ಯತೆ ವಿರುದ್ಧ ದನಿ ಎತ್ತಬೇಕಾಯಿತು. ನಮಗೆ ಕೈ ಹಿಡಿದು ಮುನ್ನಡೆಸಲಿಕ್ಕೆ ನಾರಾಯಣ ಗುರುಗಳು ಸಾಕ್ಷಾತ್ ಬರುವಂತ ಪರಿಸ್ಥಿತಿಗಳು ನಿರ್ಮಾಣ ಆಯಿತು. ಒಂದು ಕಾಲದಲ್ಲಿ ನಾರಾಯಣ ಗುರುಗಳು ಈ ಪ್ರದೇಶಕ್ಕೆ ಬರುವ ಮುಂಚೆ ಒಂದು ರೀತಿಯಲ್ಲಿ ಅಸ್ಪೃಶ್ಯತೆಯನ್ನು ಅನುಭವಿಸ್ತಿರುವಂತಹ ನಮ್ಮ ಸಮಾಜ ಸಮಬಾಳು ಸಮಪಾಲಿಗೋಸ್ಕರ ಪರಿತಪಿಸುವಂತಹ ವಾತಾವರಣ ನಿರ್ಮಾಣ ಆಗಿತ್ತು. ಶಿವಗಿರಿಯಲ್ಲಿ ನಾರಾಯಣ ಗುರುಗಳ ಮಂದಿರವನ್ನು ನಿರ್ಮಾಣ ಮಾಡಿರುವಂತ ಶಿವಗಿರಿಯಲ್ಲಿ ನಾರಾಯಣ ಗುರುಗಳು ತಮ್ಮ ಕಾರ್ಯಚಟುವಟಿಕೆಯನ್ನು ಪ್ರಾರಂಭ ಮಾಡಿದ ನಂತರ ಅವರು ಕರ್ನಾಟಕದ ಕರಾವಳಿಗೆ ಬರ್ತಾರೆ. ಕರಾವಳಿಗೆ ಬರುವಾಗ ಇಲ್ಲಿ ಜಾತಿ ಸಂಘರ್ಷ ಇತ್ತು, ವರ್ಗ ಸಂಘರ್ಷಗಳಿತ್ತು, ಮೇಲು ಕೆಳಗೆಂಬಂತ ಭಾವನೆಗಳಿತ್ತು, ಸ್ಪರ್ಶ ಮತ್ತು ಅಸ್ಪೃಶ್ಯತೆ ಇತ್ತು, ಬಡವ ಮತ್ತು ಬಲ್ಲಿದ ನಡುವೆ ಹೋರಾಟ ಇತ್ತು. ನಾರಾಯಣ ಗುರುಗಳು ಬಂದು ಮಂಗಳೂರಿನಲ್ಲಿರುವಂತಹ ಕುದ್ರೋಳಿಯಲ್ಲಿ ಗೋಕರ್ಣನಾಥ ದೇವಸ್ಥಾನವನ್ನು ಪ್ರತಿಷ್ಠೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕೆಲವರು ಕೇಳಿದ್ರಂತೆ, ಏನು ವಿಚಿತ್ರ ಇದು, ಶೂದ್ರ ಸನ್ಯಾಸಿ ಒಬ್ಬ ಶಿವನನ್ನ ಪ್ರತಿಷ್ಠಾಪನೆ ಮಾಡ್ತಾನೆ ಆದ್ರೆ ಎಷ್ಟು ಸರಿ ಅಂತೇಳಿ. ಅವತ್ತಿನ ಕಾಲದಲ್ಲಿ ನಾರಾಯಣ ಗುರುಗಳು ಉತ್ತರ ಕೊಡ್ತಾ ಹೇಳಿದಂತೆ, ಹೌದು, ನಾನು ಶೂದ್ರ ಸನ್ಯಾಸಿ, ನಾನು ಶಿವನನ್ನ ಪ್ರತಿಷ್ಠಾಪನೆ ಮಾಡಿ
ಯಶಸ್ವಿ ಮಾಡಿ ನಾರಾಯಣ ಗುರು ನಿಗಮವನ್ನು ಸ್ಥಾಪನೆ ಮಾಡಲಿಕ್ಕೆ ಕಾರಣೀಭೂತರು ನಮ್ಮ ಬಡವರು.
ಇವತ್ತು ರಾಜಕಾರಣಿಗಳು ಎಲ್ಲರಿಗೂ ಛೀಮಾರಿ ಆಗ್ತದೆ. ಯಾಕಂದ್ರೆ ಯಾರು ಮಾಡಿಲ್ಲ ಇಂಥ ಒಂದು ಕೆಲಸ. ಇವತ್ತು ನಮ್ಮ ಇದಕ್ಕೆ ಸ್ಪಂದಿಸ್ತಿರ್ತಕ್ಕಂಥ ಏಕೈಕ ರಾಜಕೀಯ ವ್ಯಕ್ತಿ ಅಂದ್ರೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರು. ಇವತ್ತು ನಿಜವಾಗ್ಲೂ ಹಿಂದುಳಿದ ವರ್ಗದ ಯಾರನ್ನ ಒಬ್ಬ ಮತ್ತೆ ಮುಖ್ಯಮಂತ್ರಿಗಳು ಆಗ್ಬೇಕಂದ್ರೆ ಅವ್ರು ಕೋಟಾ ಶ್ರೀನಿವಾಸ ಪೂಜಾರಿ ಅಂತ ಅವ್ರು ಆಗ್ಬೇಕು. ಯಾಕಂದ್ರೆ ಇವತ್ತು ನಾನೊಬ್ಬ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಆಗಿ ಹೇಳ್ತೇನೆ ಇವತ್ತು. ಯಾಕಂದ್ರೆ ನನ್ನ ಪಕ್ಷ ಮುಖ್ಯ ಅಲ್ಲ, ಮೊದಲನೇದಾಗಿ ದೇಶ ಮುಖ್ಯ, ಬಡ ಜನರು ಮುಖ್ಯ ನಾವು. ಅದರಿಂದ ಇವತ್ತು ಯಾರು, ಯಾಕಂದ್ರೆ ನಾವು ಬಸವ ತತ್ವದಲ್ಲಿ ಹೋಗಿರ್ತಕ್ಕಂಥವ್ರು, ಆ ಬಸವ ತತ್ವದಲ್ಲಿ ನಾವು ಅಂಬೇಡ್ಕರ್ ಬಸವ ತತ್ವದಲ್ಲಿ ಇವತ್ತು ರಾಜಕಾರಣ ಮಾಡ್ತಕ್ಕಂಥವ್ರು. ನಮಗೆ ಯಾವ ಅಧಿಕಾರ ಬೇಕಾಗಿಲ್ಲ. ಇವತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಅಂತವರು ಬಂದು ಇವತ್ತು ಉದ್ಘಾಟನೆ ಮಾಡಿದಾರಲ್ಲ, ಇದು ಖಂಡಿತವಾಗಿ ಗಂಗಾವತಿ ದಾಟುವ ಒಳಗೆ ನಮ್ಮ ಗುರುಗಳಿಗೆ ಒಳ್ಳೆ ಒಂದು ಸಂದೇಶಗಳು ಬರ್ತೇವೆ ಅವರಿಗೆ, ಅವರಿಗೆಲ್ಲ.
ಅಧಿಕಾರದ ಶಕ್ತಿಯನ್ನು ಉಪಯೋಗಿಸಿ, ಅಧಿಕಾರದ ಶಕ್ತಿಯನ್ನು ಉಪಯೋಗಿಸಿ ಸಮಾಜವನ್ನೇ ಹತ್ತಿಕ್ಕುವ ಪ್ರಯತ್ನ ಮೊದಲು ನಡೆದಿದೆ, ಅದು ಇವತ್ತು ನಡೀತಾ ಇದೆ, ಅದು ಮುಂದಕ್ಕೂ ನಡೆಯುತ್ತೆ. ಆದ್ರಿಂದ ಅದರಲ್ಲಿ ನಮ್ಮವರು ಕೆಲವರು ವ್ಯಕ್ತಿಗಳು ಕೂಡ ಅದರಲ್ಲಿ ಇರ್ತಾರೆ. ಅದೇ ರೀತಿ ಅವರು ಕೂಡ ಪಾದಯಾತ್ರೆ ಸಂಬಂಧ ಆಗುವುದರಿಂದ ನಮ್ಮ ಸಮಾಜ ಒಂದಷ್ಟು ವಿದ್ಯಾವಂತರಿದ್ದಾರೆ, ಆದರೆ ತುಂಬಾ ಅವಿದ್ಯಾವಂತರಿರ್ತಕ್ಕಂಥ ಸಮಾಜ. ಅವರು ಕನ್ಫ್ಯೂಷನ್ ತರಲು, ಗೊಂದಲ ತರಲು ಪ್ರಯತ್ನ ನಡೀತಾ ಇದೆ. ಅದೇ ಮೊದಲಿಂದ ತುಂಬ ಬಂದಿದೆ, ಈಗ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಆದರೆ ನಮಗೆ ಇದು ಯಾವುದೂ ಸಂಬಂಧ ಪಡಲ್ಲ. ನಾವು ಪಾದಯಾತ್ರೆ ಶಾಂತಿ ನೆಮ್ಮದಿಯಿಂದ ಪಾದಯಾತ್ರೆ ಮಾಡಬೇಕು. ನಾವು ಯಾವ ಸರ್ಕಾರದ ವಿರೋಧಿ ಅಲ್ಲ, ಯಾವ ಮಂತ್ರಿಗಳಿಗೂ, ಯಾವ ಬೇರೆ ಯಾವ ಜಾತಿಗಳಿಗೂ ವಿರೋಧಿಗಳಲ್ಲ. ಆದರೆ ಉದ್ದೇಶಪೂರ್ವಕವಾಗಿ ಸಮುದಾಯದಲ್ಲಿ, ಸಮುದಾಯದ ನಾಯಕರಲ್ಲಿ ಕೂಡ ಒಂದಷ್ಟು ಅವರನ್ನ ಗೊಂದಲದಲ್ಲಿ.